ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಎಲ್ಲ ಚೆನ್ನಾಗಿ, ಈರುಳ್ಳಿ ಏನು ಬೇಕಾದರೂ ಹಾಕ್ಕೊಳ್ಬೋದು ಒಗ್ಗರಣೆಗೆ. ನೋಡಿ, ತುಂಬ ಟೇಸ್ಟ್ ಆಗಿದೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಟಿಗೆ ಹೋಗಿದ್ದೆ. ಸಿಟಿಯಿಂದ ಈಗ ತಾನೇ ಬಂದೆ. ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಲಾಗ್ ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಬಂದೆ. ಬನ್ನಿ, ಇವತ್ತಿನ ಹೊಸ ವಿಷಯ ಏನು ಅಂತಂದರೆ, ಇವತ್ತು ಕೂಡ ಒಂದು ಆರೋಗ್ಯದ ಒಂದು ಟಿಪ್ಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಸೊಪ್ಪನ್ನು ತೆಗೆದುಕೊಂಡು ಬಂದಿದ್ದೀನಿ. ಯಾವ ಸೊಪ್ಪು, ಅದರಿಂದ ಏನು ಪ್ರಯೋಜನ ಅನ್ನೋದನ್ನು ತಿಳ್ಕೊಳ್ಳೋಣ. ನನಗೆ ಬಹಳ ಬಹಳ ದಿನಗಳೆಲ್ಲ ವರ್ಷಗಳೇ ಆಗಿತ್ತು ಆ ಸೊಪ್ಪು ಸಿಕ್ಕಿ. ಅಮ್ಮನ ಮನೆಯಲ್ಲಿ ಬೆಳೆಯುವಾಗ ನಾನು ತೊಗೊಂಡು ಬರ್ತಾಯಿದ್ದೆ. ಅಮ್ಮನ ಮನೆಯಲ್ಲಿ ಏನಕ್ಕೆ ಅದು ಬೆಳೆಯೆಲ್ಲ ಹೋಯಿತು ಅಂತ ನಮಗೂ ಗೊತ್ತಿಲ್ಲ, ಮತ್ತೆ ಹಾಕಬೇಕು ಅಂತ ಅಂದರು. ಇವತ್ತು ಸಿಟಿಯಿಂದ ಬರಬೇಕಾದ್ರೆ ನನಗೆ ಸಿಕ್ತು, ತೊಗೊಂಡು ಬಂದೆ. ಒಂದು ಸ್ವಲ್ಪ ತೊಗೊಂಡು ಬಂದಿದ್ದೀನಿ, ಸಾಕು ಒಂದು ಟೈಮ್ಗಾದರೆ. ಸಾಂಬಾರನ್ನು ಮಾಡ್ತೀನಿ. ಇನ್ಯಾವ ಸೊಪ್ಪು ಅಲ್ಲ, ಅದು ಬಸಳೆ ಸೊಪ್ಪು. ಮೊದಲೇ ಹೇಳ್ಬಿಡ್ತೀನಿ, ನಾನೇನು ಲಾಸ್ಟಲ್ಲಿ ಏನು ಹೇಳೋಕ್ಕೋಗಲ್ಲ. ಬಸಳೆ ಸೊಪ್ಪು. ಬನ್ನಿ, ಬಸಳೆ ಸೊಪ್ಪಿನ ಸಾಂಬಾರನ್ನು ಮಾಡೋಣ ಅಂತ. ಫ್ರೆಶ್ಶಾಗಿ ನಾವು ಮಸಾಲೆನ ಹುರ್ಕೊಂಡು ಕೂಡ ಮಾಡ್ಬೋದು. ಬೇಡ ಅಂತ ಅಂದರೆ, ಮಸಾಲೆ ಹುರ್ಕೊಂಡೇನು ಬೇಡ ಅಂದರೆ, ನಮ್ಮ ಹತ್ರ ರೆಡಿ ಇರುತ್ತಲ್ವ ಖಾರದ ಪುಡಿ, ಸಾಂಬಾರು ಪುಡಿ ಯಾವಾಗಲೂ ಇರುತ್ತೆ, ಅದನ್ನೇ ಹಾಕಿ ಕೂಡ ಮಾಡ್ಕೊಳ್ಬೋದು. ಬನ್ನಿ, ಯಾವ ರೀತಿ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಬಸಳೆ ಸೊಪ್ಪು ಮನೇಲೇ ಒಂದು ಪಾಟಲ್ಲಿ ಹಾಕ್ಕೊಂಡ್ರು ಕೂಡ ಬರುತ್ತೆ. ಇದು ಕಡ್ಡಿ ಇದೆ, ನೋಡೋಣ, ಹಾಕ್ತೀನಿ. ಫ್ರೆಶ್ಶಾಗಿ ಸಿಕ್ಕಿತ್ತು ಅಂತೇಳಿ ತೊಗೊಂಡು ಬಂದೆ. ಬಿಡಿಸ್ಕೋಬೇಕು ಇದನ್ನೆಲ್ಲ, ಸೊಪ್ಪೆಲ್ಲ ಬಿಡಿಸ್ಕೊಳ್ಬೇಕು. ದಂಟು ಕೂಡ ಅಷ್ಟೇ, ದಂಟನ್ನು ಎಸಿಬಾರ್ದು, ದಂಟು ಕೂಡ ಹಾಕ್ಕೊಳ್ತೀನಿ ನಾನು ಸಾಂಬಾರಿಗೆ. ಬನ್ನಿ, ಯಾವ ರೀತಿ ಬಿಡಿಸ್ಕೊಂಡು ಮಾಡೋದು ಅಂತೇಳಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಈ ಒಂದು ಎಲೆ ಎಲೆನೇ ತಗೊಳ್ತೀನಿ. ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ ಎಲೆಗಳು. ಇದರಲ್ಲಿ ಬಜ್ಜಿ ಕೂಡ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ದಂಟು ಕೂಡ ಎಸೆಯೋ ಹಾಗಿಲ್ಲ. ದಂಟು ಕೂಡ ಹೆಚ್ಚಿಬಿಟ್ಟು ಹಾಕ್ಕೊಳ್ತೀನಿ ಸಾಂಬಾರಿಗೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಸೊಪ್ಪೆಲ್ಲ ಬಿಡಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ತೊಳ್ಕೊಳ್ಳೋಣ ಚೆನ್ನಾಗಿ.
ಚೆನ್ನಾಗಿ ಒಂದೆರಡು ಸಲ ಮೂರು ಸಲ ಅದು ತೊಳಿಬೇಕು. ನೋಡಿ, ದಂಟು ಕೂಡ ತೊಳ್ಕೊಳ್ತಾ ಇದ್ದೀನಿ. ಹೆಚ್ಚೋದಕ್ಕೆ ಮೊದಲು ತೊಳ್ಕೊಳ್ಬೇಕು. ಯಾವತ್ತೂ ಸೊಪ್ಪಾಗಲಿ ತರಕಾರಿ ಆಗಲಿ ಹೆಚ್ಚಿಬಿಟ್ಟು ತೊಳಿಬಾರ್ದು. ಇವಾಗ ನೋಡಿ, ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ಇದನ್ನು ಈಸಿ, ತುಂಬಾ ಸ್ಮೂತಾಗಿರುತ್ತೆ ಇದು. ತುಂಬಾ ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ, ಅಷ್ಟೇ ಅಲ್ಲ ಮೆಡಿಸನ್ ವ್ಯಾಲ್ಯೂ ಕೂಡ ಇದೆ. ಔಷಧಿಯಾಗಿ ಕೆಲಸ ಮಾಡುತ್ತೆ ನಮ್ಮ ಶರೀರಕ್ಕೆ. ನೋಡಿ, ಸೊಪ್ಪನ್ನು ಇಷ್ಟು ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಈ ದಂಟನ್ನು ಕೂಡ ಹೆಚ್ಕೊಳ್ತೀನಿ. ದಂಟನ್ನು ಹೆಚ್ಚುವಾಗ ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ಅದ್ರ ಮೇಲ್ಗಡೆದು ನೋಡಿ ಈ ಥರ ನಾರು ಹೀಗೆ ಬರುತ್ತೆ. ಬಂದಿಲ್ಲ ಅಂದರೆ ಪರವಾಗಿಲ್ಲ, ನಾರು ಬಂದರೆ ಅದನ್ನು ಹಾಕೋದು ಬೇಡ. ನೋಡಿ, ಈ ಥರ ಒಂದು ಸ್ವಲ್ಪ ತೆಗೆದ್ರೆ ಸಾಕು. ಯಾವುದು ಭಾಗ ಕೂಡ ಇದರಲ್ಲಿ ವೇಸ್ಟ್ ಆಗಲ್ಲ. ನೋಡಿ ಯಾವ ಥರ ಬರುತ್ತೆ ಅಂತ. ನೋಡಿ, ಸ್ವಲ್ಪ ಟೊಮೆಟೊ ಕೂಡ ಹಚ್ಕೊಳ್ಳೋಣ. ರುಬ್ಬಕ್ಕೆ ಹಾಕ್ಕೊಂಡ್ಬಿಡ್ತೀನಿ ನಾನು. ರುಬ್ಬಕ್ಕೆ ಹಾಕ್ಕೊಂಡ್ರೆ ಸಾಂಬಾರಲ್ಲಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ. ಟೊಮೆಟೊನ ಹಾಗೆ ಹಚ್ಚಿ ಬೇಕಾದರೂ ಹಾಕ್ಬೋದು, ಆದರೆ ಹೊಂದ್ಕೊಳ್ಳಲ್ಲ. ಸ್ವಲ್ಪ ರುಬ್ಬ ಹಾಕಿದ್ರೇ ಚೆನ್ನಾಗಿರುತ್ತೆ. ನಿಮ್ಮನೇಲಿ ಎಷ್ಟು ಜನಕ್ಕೆ ಮಾಡಬೇಕು ಅಷ್ಟು ಜನಕ್ಕೆ ಎಕ್ಸ್ಟ್ರಾ ನೋಡಿಕೊಂಡು ಹಾಕ್ಕೊಳ್ಳಿ. ಬೇಳೆ ಇರ್ಬೋದು, ಟೊಮೆಟೊ ಇರ್ಬೋದು, ಖಾರದ ಪುಡಿ ಇರ್ಬೋದು. ದೊಡ್ಡ ದೊಡ್ಡದಾಗಿ ಹೆಚ್ಕೋತಾ ಇದ್ದೀನಿ, ಹೇಗಿದ್ದರೂ ಮಿಕ್ಸಿಗೆ ಹಾಕ್ಬೇಕಲ್ವ ಅಂತ. ನೋಡಿ, ಟೊಮೆಟೊ ಹಣ್ಣಲ್ಲಿ ಭಾಗ ಇರುತ್ತಲ್ಲ, ಇದನ್ನು ಮಾತ್ರ ಹಾಕಬಾರ್ದು, ಇದನ್ನು ತೆಗೆದಾಕಬೇಕು.
ಇವಾಗ ನೋಡಿ, ಒಂದು ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ನೋಡಿ ತುರಿದಿಲ್ಲ ಇವತ್ತು, ಯಾಕಂದರೆ ಕಾಯಿ ಚೂರು ಚೂರಾಗ್ಬಿಟ್ಟಿತ್ತು. ಅದಕ್ಕೆ ಏನು ಮಾಡಿದೆ, ಈ ಥರ ಎಲ್ಲ ತೆಕ್ಕೊಂಡು ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಟೊಮೆಟೊ ಕೂಡ ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪಿಲ್ಲ, ತಂದಿಲ್ಲ, ಅಮ್ಮನ ಮನೆಯಿಂದ ತರಬೇಕು. ನೋಡಿ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ ಹಸಿ ಜೀರಿಗೆ ಹಾಕ್ಕೊಂಡ್ರೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಕೊಳ್ತೀನಿ ಫಸ್ಟು. ನೋಡಿ, ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಒಂದೊಂದಾಗಿ ಹಾಕ್ಕೊಳ್ಳೋಣ ಕುಕ್ಕರ್ಗೆ. ನೋಡಿ, ಇವಾಗ ಬೇಳೆ ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಸಾಂಬಾರು ಮಾಡಬೇಕಾದ್ರೆ ಎಲ್ರಿಗೂ ಗೊತ್ತಿದೆ, ಎರಡು ರೀತಿ ಬೇಳೆಯನ್ನು ತಗೊಳ್ತೀನಿ. ಮಸೂರ್ ದಾಲು ಹಾಗೂ ತೊಗರಿಬೇಳೆ, ಇದು ಎರಡನ್ನೂ ಕೂಡ ತೊಳ್ಕೊಂಡು ತೊಗೊಂಬರ್ತೀನಿ. ಇವಾಗ ನೋಡಿ ಹಾಕ್ಕೊಳ್ತೀನಿ. ತೊಳೆದ್ಬಿಟ್ಟೆ ಹಾಕ್ಕೊಳ್ಬೇಕು. ಮೊಸರು ದಾಲು ತುಂಬ ಒಳ್ಳೆಯದು. ಇವಾಗ ನೋಡಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ದಂಟು ಗಿಂಟು ಎಲ್ಲ ಮಿಕ್ಸ್ ಮಾಡೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ರುಬ್ಬಿಟ್ಕೊಂಡಿದ್ನಲ್ಲ ಅದು ಕೂಡ ಹಾಕ್ಕೊಳ್ತೀನಿ. ಒಂದೇ ಸಲ ಮಿಕ್ಸ್ ಮಾಡಿಬಿಟ್ಟು ಕೂಗಿಸ್ಬಿಡ್ತೀನಿ ನಾನು. ಸ್ವಲ್ಪ ಎಕ್ಸ್ಟ್ರಾ ಕೂಗಿಸ್ಕೊಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಜಾರ್ ಕೂಡ ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕು, ವೇಸ್ಟ್ ಮಾಡಬಾರ್ದು. ಇವಾಗ ಖಾರದ ಪುಡಿ ಕೂಡ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದು ಸಲ ಕಲಿಸ್ಕೊಳ್ಳೋಣ. ನೀರನ್ನ ಮಾತ್ರ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಕೂಗಿಸಿ ಅದೆಲ್ಲ ಬೇಳೆ ಎಲ್ಲ ಬೆಂದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಅಂತ. ಈಗ ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಬೇಕಾಗುತ್ತೆ, ಜಾಸ್ತಿ ಆಗಬಾರ್ದು, ಕಡಿಮೆ ಆದರೂ ಪರವಾಗಿಲ್ಲ.
ಈಗ ಮತ್ತೊಂದು ಸಲ ಕಲಿಸ್ಕೊಳ್ಳೋಣ. ಇವಾಗ ನೋಡಿ, ಮುಚ್ಚಳನ ಹಾಕಿ ನಾಲ್ಕು ಸಲ ಕೂಗಿಸ್ಕೊಳ್ತೀನಿ, ಯಾಕೆಂದರೆ ಬೇಳೆ ಎಲ್ಲ ಚೆನ್ನಾಗಿ ಬೇಯಲಿ ಅಂತ ಹೇಳಿ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೊಂದು ಸ್ವಲ್ಪ ನೀರು ಬೇಕಾದರೂ ಕೂಡ ಹಾಕ್ಕೊಳ್ಬೋದು. ಇದನ್ನು ನಾನು ಬೇರೆ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಈಗ ನೋಡಿ, ಎಣ್ಣೆನ ಬಿಸಿಗಿಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ತೀನಿ. ಅಷ್ಟೇ ಅಲ್ಲ, ಒಂದು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಿಂಗು ಕೂಡ ಹಾಕ್ಕೊಳ್ಳೋಣ. ಯಾವುದೇ ಒಗ್ಗರಣೆಗೂ ಹಿಂಗು ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ ಅಂತೇಳಿ. ಈಗ ಒಗ್ಗರಣೆ ರೆಡಿಯಾಗಿದೆ. ಈಗ ಸಾಂಬಾರಿಗೆ ಇದನ್ನು ಸೇರಿಸ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ. ನೀವು ಈರುಳ್ಳಿ, ಬೆಳ್ಳುಳ್ಳಿ ಏನು ಬೇಕಾದರೂ ಹಾಕ್ಕೊಳ್ಬೋದು ಒಗ್ಗರಣೆಗೆ. ನೋಡಿ, ತುಂಬ ಟೇಸ್ಟ್ ಆಗಿದೆ. ನೋಡಿ, ಬಸಳೆ ಸೊಪ್ಪನ್ನು ಯಾಕೆ ತಿನ್ನಬೇಕು ಅಂತ ಅಂದರೆ ಇದು ಒಂದು ಅದ್ಭುತವಾದಂತಹ ಒಂದು ಸೀಕ್ರೆಟ್ ಇದೆ ಇದರಲ್ಲಿ. ಇದನ್ನು ತಿನ್ನೋದ್ರಿಂದ ಬಾಯಲ್ಲಿ ಆಗುವಂತಹ ಹುಣ್ಣುಗಳು ಕೂಡ ಬರೋದಿಲ್ಲ. ಯಾಕೆಂದರೆ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಏನಿದೆ ಆ ರೀತಿ ಇದು ವರ್ಕ್ ಮಾಡುತ್ತೆ. ಈಗ ಬೆಂಡೆಕಾಯಿನಲ್ಲೆಲ್ಲ ಲೋಳೆ ನೋಡಿರ್ತೀರಲ್ವ, ಅದು ಮತ್ತು ಮೆಂತ್ಯದಲ್ಲಿ ನೋಡಿರ್ತೀರಲ್ವ, ಅದೇ ರೀತಿ ಈ ಸೊಪ್ಪಲ್ಲೂ ಕೂಡ ಇರುತ್ತೆ. ಅದರಿಂದ ಬಾಯಿ ಹುಣ್ಣು ಕೂಡ ಬರೋದಿಲ್ಲ. ಅಷ್ಟೇ ಅಲ್ಲ, ಎಲ್ಲಾದರೂ ಉರಿ ಊತ ಆಗಿರೋದು, ಪಸ್ಸಾಗಿರೋದು ಇದ್ದರೂ ಕೂಡ ಅದಕ್ಕೂ ಕೂಡ ಇದು ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಅದರಿಂದ ನಾವು ಬಾಯಿ ಬಸಳೆ ಸೊಪ್ಪನ್ನು ತಿನ್ನಬೇಕು. ನೋಡಿ, ಈ ರೀತಿ ಸಾಂಬಾರು ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಸಿಕ್ಕಿದ್ರೆ ಮಾತ್ರ ಬಿಡಬೇಡಿ, ಬಳಸಿ. ಸಿಗಲ್ಲ, ಇದು ಅಪರೂಪ ಸಿಗೋದು. ಮನೇಲೇ ಒಂದು ಪಾಟಲ್ಲಿ ಹಾಕೊಂಡ್ಬಿಟ್ರೆ ಪ್ರತಿನಿತ್ಯ ಒಂದು ನಾಲ್ಕು ನಾಲ್ಕು ಎಲೆಗಳನ್ನ ತೆಗೆದು ಸಾಂಬಾರು ಒಳಗಡೆಗೆ ಹಾಕ್ಕೊಂಡ್ರು ಕೂಡ ತುಂಬಾ ಒಳ್ಳೆಯದು. ನೋಡಿ, ಇವತ್ತು ನಾನು ಸಾಂಬಾರನ್ನು ಮಾಡಿ ತೋರಿಸಿದ್ದೀನಿ. ಬನ್ನಿ, ಈಗ ನಾನು ಸರ್ವ್ ಮಾಡ್ಕೊಳ್ತೀನಿ ಊಟಕ್ಕೆ. ನೋಡಿ, ಅನ್ನಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರನ್ನ ನಾನು. ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಹಾಕ್ಕೊಳ್ತೀನಿ. ನೋಡಿ, ಉಪ್ಪಿನಕಾಯಿ ಕೂಡ ಇದೆ. ಈ ಥರ ಮಾಡಿ ಊಟ ಮಾಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹೇಳಿದ್ನಲ್ಲ, ಬಾಯಿನಲ್ಲಿ ಆಗುವಂಥ ಹುಣ್ಣುಗಳು ಕೂಡ ಬರೋದಿಲ್ಲ ಈ ಒಂದು ಸೊಪ್ಪನ್ನು ಬಳಸೋದ್ರಿಂದ. ತುಂಬಾ ಔಷಧೀಯ ಗುಣ ಹೊಂದಿರುವಂಥ ಈ ಒಂದು ಬಸಳೆ ಸೊಪ್ಪನ್ನು ಎಲ್ಲರೂ ಬಳಸಿ. ನೋಡಿ, ಆರೋಗ್ಯದ ಗುಣವನ್ನು ಹೊಂದಿರುವಂತಹ ಈ ಬಸಳೆ ಸೊಪ್ಪಿನ ಸಾಂಬಾರನ್ನು ಮಾಡಿ ತೋರಿಸಿದ್ದೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು. ಇಷ್ಟೊತ್ತವರೆಗೂ ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.